ಕಲೆಕ್ಟ್ ಮಾಡುತ್ತಿರುವ ಆಡಳಿತ ಮಂಡಳಿಗೆ, ನೂರಾರು ಜನ ಅಮಾಯಕರ ಸಾವಿಗೆ ಕಾರಣಕರ್ತರಾಗಿರ್ತಕ್ಕಂಥ ಆಡಳಿತ ಮಂಡಳಿಗೆ, ಟೋಲ್ ಆಡಳಿತ ಮಂಡಳಿಗೆ, ಇಲ್ಲಿಯವರೆಗೂ ಸರಿಯಾಗಿ ಕಾಮಗಾರಿಯನ್ನು ಮಾಡದೇ ಇರ್ತಕ್ಕಂಥ ಆಡಳಿತ ಮಂಡಳಿಗೆ, ಕಾರಣಕರ್ತರಾಗಿರ್ತಕ್ಕಂಥ ಟೋಲ್ ಆಡಳಿತ ಮಂಡಳಿಗೆ, ಲೈಟ್ಗಳನ್ನ ಸರಿಯಾಗಿ ಉರಿಸದೇ ಇರ್ತಕ್ಕಂಥ ಆಡಳಿತ ಮಂಡಳಿಗೆ, ಭಾರತ್ ಮಾತಾ ಕಿ.
ಟೋಲನ್ನು ಅಕ್ರಮವಾಗಿ ಸಂಗ್ರಹಿಸುತ್ತಿರುವ ಅಧಿಕಾರಿಗಳಿಗೆ, ರಸ್ತೆಯನ್ನು ಸಂಪೂರ್ಣ ಮಾಡದೆ ಟೋಲನ್ನು ಸಂಗ್ರಹಿಸುತ್ತಿರುವ ಆಡಳಿತ ಮಂಡಳಿಗೆ, ಸರಿಯಾಗಿ ರೈತರಿಗೆ ಪರಿಹಾರ ನೀಡದಿರುವಂತಹ ಆಡಳಿತ ಮಂಡಳಿಗೆ, ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ, ನರೇಂದ್ರ ಮೋದಿಜಿ ಅವರಿಗೆ, ಎಸ್ ಆರ್ ವಿಶ್ವನಾಥ್ ಅವರಿಗೆ ಧಿಕ್ಕಾರ, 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 ಧಿಕ್ಕಾರ.
ಯಾವ್ದಾರ ಆಕ್ಸಿಡೆಂಟ್ ಆಯ್ತು ಅಂದ್ರೆ ಒಂದು ಆಂಬುಲೆನ್ಸ್ ಕೂಡ ಪ್ರೈವೇಟ್ ಅಲ್ಲಿ ಆಂಬುಲೆನ್ಸ್ ಇಟ್ಕೊಂಡು ಆಸ್ಪತ್ರೆ ತಗೊಂಡೋಗ್ಬೇಕು ಅವರು. ಏನು ಮಾಡ್ದೆ ಅವನು ಟೋಲ್ ತಗೊಂಡು ಆಗ್ಲೇ ಟೋಲ್ ಹಾಕಿದ್ರೆ ದುಡ್ಡೆಲ್ಲ ವಸೂಲಿ ಆಗೋಗೈತೆ ಅವ್ರಿಗೆಲ್ಲ ಕೂಡ. ಆ ದೃಷ್ಟಿಯಿಂದ ಯಾವುದೇ ನಾವು ಮಾಡಿದ್ರು ಕೂಡ ತಕ್ಷಣಕ್ಕೆ ಅವ್ರು ಮಾಡಕ್ಕಾಗಲ್ಲ. ಹದಿನೈದು ದಿನ ಸಮಯವನ್ನು ಕೊಡ್ತಾ ಇದೀವಿ. ಹದಿನೈದು ದಿನದೊಳಗಡೆಗೆ ಆ ಮೂರ್ನಾಲ್ಕು ಏನಿದೆಯೋ ಅದನ್ನ ಬಗೆಹರಿಸಿಲ್ಲ ಅಂತಂದ್ರೆ ಟೋಲ್ ಯಾರು ಹೇಳು, ಸ್ವಿಚ್ ಆಫ್ ಮಾಡ್ಕೊಂಡಿದ್ಯಲ್ಲ ನೀವು. ಯಾರು ಕೆಲಸ ಮಾಡೋದು ನಿಂತ್ಕೊಂಡು ಏನ್ ಮಾಡೋದು ಇವನ್ನ? ನಿನ್ನಷ್ಟು ಅವನಲ್ಲ ಅವನಲ್ಲಿ ಅವನ್ ಬರಕ್ಕೆ ಎಂ ಪಿ ಬರ್ಬೇಕು ನಮ್ಗೆ. ನೀನ್ ತಗೊಂಡು ಏನೇ ಮಾಡ್ತೀಯ, ತಗೊಂಡು ಕೊಟ್ಟ ಇಷ್ಟ ಅಂತ ಹೇಳಿ ಬಟ್ಟೆ ಹೇಳ್ತೀಯ. ಅವ್ನು ಯಾರ ಮಾತು ಕೇಳೋದೇ ಇಲ್ಲ. ಅದು ಸರ್ ಪಂಚಾಯತಿಯಿಂದ ಕೊಟ್ಟವ್ರೆ. ನಾನ್ ಕೇಳಿ ಮೀಟಿಂಗ್ ಅಲ್ಲಿ ನಾನು ಮಾತಾಡಿದ್ದೀನಿ. ಕೊನೆಗೆ ಅವ್ರಿಗೆ ಪ್ರಾವಿಡೆಂಟ್ ಇಂದ ಕೊಟ್ಟಿದ್ದೀವಿ. ಬಹಳ ಜನ ಕೊಟ್ಟವ್ರೆ ಸರ್ ಅದರಲ್ಲಿ. ಸೊ ಅದಕ್ಕೆ ಹದಿನೈದು ದಿನ ನೀನು ಟೋಲ್ ಕಲೆಕ್ಟ್ ಮಾಡಂಗಿಲ್ಲ. ಈಗಲೇ ಹೇಳ್ತೀನಿ ಕೇಳಿ, ಇವರು ಎದುರುಗಡೆ ಹೇಳ್ತಾ ಇದ್ದೀನಿ, ಇಷ್ಟು ಮಾಡ್ಬೇಕು ನಮ್ಗೆ. ಪೊಲೀಸ್ ಅಧಿಕಾರಿಗಳು ಊರ್ನವ್ರು ಸೇರ್ಕೊಂತೀವಿ, ಎಲ್ಲಿ ರೋಡ್ ಕ್ಲೋಸ್ ಮಾಡ್ಬೇಕು ಅಂತಿದ್ರೆ ಕ್ಲೋಸ್ ಮಾಡು. ಈಗ ಉದಾಹರಣೆ ಶ್ರೀರಾಮನಹಳ್ಳಿ, ಇದು ಆ ಒಂದೇನಹಳ್ಳಿ ಅನ್ಕೊಳಪ್ಪ. ಒಂದೇನಹಳ್ಳಿಯಿಂದ ಸೀದಾ ಬಂದಾಗ ಅವ್ರು ಎರಡು ಕಡೆ ನೋಡ್ಬೇಕಾಗ್ತದೆ. ಯಾರು ಕ್ರಾಸ್ ಮಾಡೋರು ಬಲಗಡೆ ನೋಡ್ಬೇಕು, ಸೀದಾ ಸೆಂಟರ್ ಬಂದು ಎಡಗಡೆ ನೋಡ್ಬೇಕು. ಸ್ವಲ್ಪ ಮುಂದೆ ಯೂ ಟರ್ನ್ ಮಾಡು. ಅರ್ಧೇಶಹಳ್ಳಿ ಜೈಲು ಎಷ್ಟು ದಿನ ಆಯ್ತು ನಿಮ್ಗೆ? ಅರ್ಧೇಶಹಳ್ಳಿ ಕ್ಲೋಸ್ ಮಾಡಿ ಯಾವ್ದು ಮುಂದ್ಗಡೆ ಬಂದು ಯೂ ಟರ್ನ್ ತಗೊಳ್ಳಿ ಅಂತೇಳಿ ಯಾವ್ದು ಮಾಡ್ತಾ ಇಲ್ಲ ನೀವು ಅದ್ರ ಕಡೆಗೆ. ಹಂಪುಗಳ ಹಾಕ್ರೆ ಅವ್ರಿಗೆ ಪೆಡೆಸ್ಟ್ರಿಯನ್ ಅಂತಾರೆ, ಅದನ್ನ ಕತೆ ಹೊಡಿತಾ ಇದ್ದೆ ನೀನು. ಟಾರ್ ಹಾಕ್ತಾ ಇಲ್ಲ ನೀವು, ಟಾಯ್ಲೆಟ್ ಇಲ್ಲ, ಲೈಟ್ ಹಾಕ ಯಾಕೆ ಮಾಡ್ತೀರಾ ನೀವು? ಕಡೆಗೆ ಅಮಾಯಕ ಸತ್ತೋದ್ರಿ, ಸತ್ತೋದ್ರೆ ಅವ್ರು ಮಣ್ಣು ಹೋಗಕ್ಕಾಗಿಲ್ಲ ಮನೆ ಇದ್ರಲ್ಲಿ ನೋಡಿ ಮಾಡಿರ್ತಕ್ಕಂಥದ್ದು. ಆಮೇಲೆ ಈ ಟೋಲ್ ರೋಡ್ ಅಲ್ಲಿ ಆ ಟೋಲ್ ಕ್ರಾಸಿಂಗ್ ಅದ್ರಲ್ಲಿ ನಾನು ಸತ್ರ ಐವತ್ತು ಲಕ್ಷ ರೂಪಾಯಿ ಅಂತ ಹೇಳಿದ್ರಿ, ಕೊಡ್ಲೇಬೇಕು ನೀವು ಟೋಲ್. ಇಲ್ಲಾಂದ್ರೆ ಇಲ್ಲೇ ಹಣ ತಗೊಂಡು ಇಟ್ಕೊಂತೀವಿ ನಾವು, ಇಲ್ಲೇ ತಂದು ಇಟ್ಕೊಂತೀವಿ. ನಿಮ್ಮಿಂದನೇ ಕ್ರಾಸ್ ಆಗಿರೋದು. ಅವ್ರು ಸ್ವಲ್ಪ ಮುಂದೆ ಟೋಲ್ ಓಪನ್ ಮಾಡಿದ್ರೆ ರಾಂಗ್ ಸೈಡ್ ಹೋದ, ಎದುರುಗಡೆ ಬಂದ ಹೊಡ್ಕೊಂಡ್ರ ಅದ್ರ ಕಡೆಗೆ. ಇದು ಹದಿನೈದು ದಿನ ಟೋಲ್ ಕಲೆಕ್ಟ್ ಮಾಡಬೇಡ. ಮಿನಿಮಮ್ ನಾವು ಮಾಡ್ಬೇಕಾಗಿರೋದು ಕೆಲವು ಕಡೆ ರೋಡ್ ಕ್ಲೋಸ್ ಮಾಡೋದು, ಅದೇ ಇಮಿಡಿಯೇಟ್ ನಾಳೆ ಮಾಡ್ಬೋದು. ನಮ್ಮ ಅಧಿಕಾರಿ ಅಧಿಕಾರಿಗಳು ಏನ್ ಹೇಳ್ತಾರೋ ಅದನ್ನ ಮತ್ತೆ ಊರವ್ರನ್ನ ಕೇಳ್ಕೊಂಡು ಮಾಡ್ರಿ. ನಮ್ಮ ಚೇರ್ಮನ್ ಮೆಂಬರ್ ಇರ್ತಾರೆ. ನಾವು ಮುಲಾಜಿಲ್ಲ, ಊರವ್ರಿಗೆ ಹೇಳ್ತೀವಿ. ನಮ್ಮೂರ ಹತ್ರ ಕ್ಲೋಸ್ ಮಾಡಿದ್ನಲ್ರಿ, ನಮ್ಮೂರ ಹತ್ರ ಕ್ಲೋಸ್ ಮಾಡಿ ನಾನು ರೆಗ್ಯುಲರ್ ಆಗಿ ಟರ್ನ್ ಮಾಡ್ತಾ ಮುಂದಕ್ಕೆ ಹೋಗಿ ಬರ್ತೀನಿ. ಆಕ್ಸಿಡೆಂಟ್ ಕಮ್ಮಿ ಆಗವೆ. ಅದಕ್ಕೇನೆ ಯಾವ್ದಿದೆಯೋ ಒಂದ್ಸರಿ ಸರ್ವೆ ಮಾಡಿ ಸರ್. ನಾಳೆ ರವಿಯಣ್ಣ ಪೊಲೀಸವ್ರನ್ನ ಇಟ್ಕೊಂಡು ಸರ್ವೆ ಮಾಡಿ. ಲೈಟ್ ಇವತ್ತು ಎರಡು ದಿನದಲ್ಲಿ ರಿಪೇರಿ ಮಾಡ್ಬೋದಾ? ಹಾ.